Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಪಾಕಿಸ್ತಾನದಲ್ಲಿ ಯುದ್ಧದ ಎಫೆಕ್ಟ್, 1 ಕೆಜಿ ಟೊಮೆಟೊ 700 ರೂಪಾಯಿ. ಪಾಕಿಸ್ತಾನಕ್ಕೆ ಭಾರತೀಯ ಯೋಧರು ಸರಿಯಾಗಿ ಗುಮ್ಮಿದರೂ ಸಹ ಯಾಕೋ ಬುದ್ಧಿ ಬಂದಂತೆ ಕಾಣುತ್ತಿಲ್ಲ. ಪಹಲ್ಗಾಮ್ ಯುದ್ಧದಲ್ಲಿ ನಮ್ಮ ಯೋಧರು ಪಾಕಿಸ್ತಾನಕ್ಕೆ ನುಗ್ಗಿ ನುಗ್ಗಿ ಜಡಿದರೂ ಸಹ ಅದರ ವಕ್ರಬುದ್ಧಿ ಇನ್ನೂ ಬಿಟ್ಟಂತೆ ಕಾಣುತ್ತಿಲ್ಲ. ಸದಾ ಒಂದು ದೇಶ ಇಲ್ಲ ಮತ್ತೊಂದು ದೇಶದ ವಿರುದ್ಧ ಕಾಲು ಕೆರೆದು ಜಗಳ ಮಾಡುವ ಕೆಟ್ಟ ಚಾಳಿಯನ್ನು ಈ ಪಾಕಿಸ್ತಾನ ಬೆಳೆಸಿಕೊಂಡು ಬಂದಿದೆ. ಆದರೆ ಇದರ ಪರಿಣಾಮ ಮಾತ್ರ ಜನತೆಯ ಮೇಲೆ ಆಗುತ್ತಿದೆ. ಪಹಲ್ಗಾಮ್ ವಿಚಾರದಲ್ಲಿ ಸಹ ಇದೇ ರೀತಿ ಆಗಿದೆ. ಪಾಕಿಸ್ತಾನ ಮಾಡಿದ ತಪ್ಪಿಗಾಗಿ ಹಲವಾರು ಜನರ ಪ್ರಾಣಪಕ್ಷಿಯೇ ಹಾರಿ ಹೋಗಿದೆ. ಭಾರತದ ಪಡೆ ಸಾಕಷ್ಟು ಬುದ್ಧಿ ಕಲಿಸಿದೆ. ಎಲ್ಲ ಜಾಗದ ಮೇಲೂ ನಿರಂತರವಾಗಿ ದಾಳಿ ನಡೆಸಿ ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸಿದೆ. ಆದರೂ ಸಹ ಪಾಕಿಸ್ತಾನ ತನ್ನ ಕೆಟ್ಟ ಚಾಳಿಯನ್ನು ಇನ್ನೂ ಬಿಟ್ಟಂತೆ ಕಾಣುತ್ತಿಲ್ಲ. ಅಂದಹಾಗೆ ಈಗ ಅದೇ ಪಾಕಿಸ್ತಾನ ಆಫ್ಘಾನಿಸ್ತಾನ ವಿರುದ್ಧ ಕಾಲು ಕೆರೆದುಕೊಂಡು ಯುದ್ಧ ನಡೆಸಿದೆ. ಇದರ ಪರಿಣಾಮ ಅಲ್ಲಿನ ಜನತೆಗೆ ಆಗಿದೆ. ಅಲ್ಲಿನ ಜನತೆ ಬೆಲೆ ಏರಿಕೆಯ ಬಿಸಿಯನ್ನು ತಡೆಯಲಾರದೆ ಒದ್ದಾಡುತ್ತಿದ್ದಾರೆ. ಸುಖ ಸುಮ್ಮನೆ ಆಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ದಾಳಿ ನಡೆಸಿದ ಪರಿಣಾಮ ಈಗ ಆಫ್ಘಾನಿಸ್ತಾನ ಬುದ್ಧಿಯನ್ನು ಕಲಿಸಲು ಹೊರಟಿದೆ. ತನ್ನ ಗಡಿಯನ್ನು ಅದು ಬಂದ್ ಮಾಡಿದೆ. ಹಾಗಾಗಿ ಪಾಕಿಸ್ತಾನದ ಜನತೆ ಬೆಲೆ ಏರಿಕೆ ಬಿಸಿಯಿಂದ ಒದ್ದಾಡುತ್ತಿದ್ದಾರೆ. ಆಫ್ಘಾನಿಸ್ತಾನ ತನ್ನ ಗಡಿಯನ್ನು ಬಂದ್ ಮಾಡಿರುವ ಹಿನ್ನೆಲೆಯಲ್ಲಿ ಅದೇ ಗಡಿಯ ಮೂಲಕ ಪಾಕಿಸ್ತಾನಕ್ಕೆ ಹೋಗಬೇಕಿದ್ದ ದಿನಸಿ ಸೇರಿದಂತೆ ತರಕಾರಿ ಹಾಗೂ ಇನ್ನಿತರ ಪದಾರ್ಥಗಳು ಪಾಕಿಸ್ತಾನಕ್ಕೆ ಹೋಗುತ್ತಿಲ್ಲ. ಇದರಿಂದಾಗಿ ಅಲ್ಲಿ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ. ಪ್ರತಿ ಟೊಮೊಟೊ ಕೆಜಿ 100 ರೂಪಾಯಿ ಇದ್ದು, ಆದರೆ ಈಗ 700 ರೂಪಾಯಿಗೆ ತಲುಪಿದೆ. ಇದರಿಂದ ಜನರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದ್ದು, ಜನರು ಮಾರುಕಟ್ಟೆಯ ಬಳಿ ಹೋಗಲು ಕೂಡ ಒದ್ದಾಡುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಪಾಕಿಸ್ತಾನ ಇತರ ದೇಶಗಳ ಜೊತೆ ಜಗಳ ತೆಗೆಯುತ್ತಿರುವುದರಿಂದ ಇದರ ಪರಿಣಾಮವನ್ನು ಅಲ್ಲಿನ ಜನತೆ ಅನುಭವಿಸುತ್ತಿದ್ದಾರೆ. ಇದರಿಂದಾಗಿ ಈ ಪಾಪಿ ಪಾಕಿಸ್ತಾನ ಯಾವಾಗ ತನ್ನ ಚಾಳಿಯನ್ನು ಬದಗಿಸಿಕೊಳ್ಳುವುದೋ ಏನೋ ಗೊತ್ತಿಲ್ಲ. ಆದರೆ ಮಾತ್ರ ಪಾಕಿಸ್ತಾನದ ಈ ಚಾಳಿಯಿಂದ ಈ ಪಾಕಿಸ್ತಾನದ ಜನತೆಯೇ ಒದ್ದಾಡುತ್ತಿದ್ದಾರೆ. ಹಾಗಾಗಿ ಇನ್ನು ಮುಂದಾದರೂ ಪಾಕಿಸ್ತಾನ ತನ್ನ ಚಾಳಿಯನ್ನು ಮುಂದುವರಿಸುವುದೋ ಅಲ್ಲದೆ ತನ್ನ ಹಳೆ ಚಾಳಿಯನ್ನು ಬಿಟ್ಟು ಜನತೆಗೆ ಒಳಿತು ಮಾಡುವ ನಿಟ್ಟಿನಲ್ಲಿ ಹೆಜ್ಜೆ ಇಡುವುದೋ ಎನ್ನುವುದು ಕೂಡ ಯಕ್ಷಪ್ರಶ್ನೆಯಾಗಿದೆ. ಏನೇ ಆದರೂ ಕೂಡ ತನ್ನ ಪಾಕಿಸ್ತಾನ ಈಗ ತನ್ನ ಚಾಳಿಯನ್ನು ಬಿಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಆದರೂ ಕೂಡ ಪಾಕಿಸ್ತಾನ ತನ್ನ ನಡತೆಯನ್ನು ಬದಲಿಸಿಕೊಳ್ಳುತ್ತಿಲ್ಲ. ಬದಲಾಗಿ ಪಾಕಿಸ್ತಾನ ನಡೆದುಕೊಳ್ಳುತ್ತಿರುವ ರೀತಿಯಿಂದ ಅಲ್ಲಿನ ಜನತೆ ಕಷ್ಟ ಅನುಭವಿಸುವಂತಾಗಿದೆ. ಇನ್ನು ಮುಂದಾದರೂ ಪಾಕಿಸ್ತಾನ ತನ್ನ ನಿಲುವನ್ನು ಬದಲಿಸಿಕೊಳ್ಳುವುದೋ ಅಥವಾ ತನ್ನ ಹಳೆ ಚಾಳಿಯನ್ನು ಮುಂದುವರಿಸುವುದೋ ಎನ್ನುವುದನ್ನು ಕಾದು ನೋಡಬೇಕಿದೆ. ಒಟ್ಟಾರೆ ಪಾಕಿಸ್ತಾನದ ಚಾಳಿಯಿಂದ ಅಲ್ಲಿನ ಜನತೆ ಮಾತ್ರ ಸಿಕ್ಕಾಪಟ್ಟೆ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಭಾರತ ದೇಶ ಹಲವಾರು ಗುಮ್ಮಿದರೂ ಸಹ ತನ್ನ ಬುದ್ಧಿಯನ್ನು ಬಿಡುತ್ತಿಲ್ಲ.